ಪರಿಸ್ಥಿತಿಯಲ್ಲಿ ಯಾಕೆ ಹೀಗಾಗ್ತಿದೆ ಅಂತ ಒಬ್ಬರ ಬಗ್ಗೆ ಅಲ್ಲ, ಸುಮಾರು ಜನರ ಬಗ್ಗೆ ನೀವು ದೂರು ಕೊಟ್ಟಿರೋದ್ರ ಬಗ್ಗೆ.
ನಾನು ಏನಕ್ಕೆ ಬಂದೆ ಅಂದ್ರೆ ಇವತ್ತು ಆಕ್ಚುಲಿ ಬರ್ತಿರ್ಲಿಲ್ಲ, ನಿಜ ಹೇಳ್ಬೇಕು ಅಂದ್ರೆ ನನ್ಗೆ ಇದು ಅವಶ್ಯಕತೆ ಇರ್ಲಿಲ್ಲ. ಬೇಸಿಕಲಿ ಇವ್ರು ಮಾತಾಡಿರೋದು ಬಂದ್ಬಿಟ್ಟು ತುಂಬಾ ತೀರಾ ಈ ತಾಯಿದಿರ ಬಗ್ಗೆ, ಹೆಂಗ್ಸ್ ಅಂದ್ರೆ ಸ್ತ್ರೀ ಅಂದ್ರೆ ತಾಯಿಂದಿರೋ ಇದ್ರ ಬಗ್ಗೆ ಮಾತಾಡಿದ್ರೆ ತುಂಬಾ ಕೆಟ್ಟದಾಗೆ. ನೀವು ನೋಡಿದಿರಿ ಎಷ್ಟು ಚಂದ ಅಂದ್ರೆ ಅಬ್ಯೂಸ್ ಎಷ್ಟು ಚೆನ್ನಾಗೆ, ಎಷ್ಟು ವರ್ಸ್ಟ್ ಆಗಿ ಅವನು ಅಂದ್ರೆ ಎಜುಕೇಶನ್ ಇಲ್ದೇ ಇರೋ ರೀತಿ ಮಾತಾಡಿದಾರೆ ಅವರು. ವೈ ನಾನು ಕೇಳೋದು ವೈ, ಯಾಕೆ, ಏನಕ್ಕೆ? ನಿಮ್ಗೆ ಚೇಂಬರ್ ಇರ್ಲಿಲ್ವಾ? ಚೇಂಬರ್ ಮಾತಾಡ್ಬೋದಾಗಿತ್ತು ಅಲ್ವಾ? ನಮಗೂ ಮಾತಾಡಕ್ ಬರ್ತದೆ. ಅವ್ರು ಏನ್ ಮಾತಾಡ್ತಾರೆ ಅದಕ್ಕಿಂತ ನೂರರಷ್ಟು ಮಾತಾಡ್ತೀನಿ ನಾನು ಬಿಟ್ರೆ. ಯಾಕಂದ್ರೆ ನಮ್ಮ ಭಾಷೆ ಹುಟ್ಟಿರೋದೇ ಜನ ಜನಪದ, ಅಲ್ಲಿಂದ ಮಂಡ್ಯದಲ್ಲಿ ಹುಟ್ಟಿರೋದು ನಾವು. ನಾವು ಅವ್ರಿಗಿನ್ನ ಚೆನ್ನಾಗಿ ಮಾತಾಡ್ತೀನಿ ಈ ತರ ಲ್ಯಾಂಗ್ವೇಜ್. ಬಟ್ ನಾನು ಆ ತರ ಕೀಳು ಮಟ್ಟಕ್ಕೆ ಇಳಿಯಲ್ಲ, ಯಾವತ್ತೂ ಇಳಿಯಕ್ ಹೋಗೋದು ಇಲ್ಲ ನಾನು. ಅವ್ರೇನೋ ಏನೇನೋ ಸ್ಟೇಟ್ಮೆಂಟ್ ಕೊಟ್ರು, ಏನೇನೋ ಇದ್ರಾಗಿ ಅದಂಗೆ ಹಿಂಗೆ, ಅದು ಒಬ್ಬರ ಬಗ್ಗೆ ಮಾತಾಡಿದ್ರು ಓಕೆ. ನಾನು ಒಬ್ಬನ ಬಗ್ಗೆ ಮಾತಾಡಿದ್ರೆ ನಾನು ತಡೆಯಪ್ಪ ನನ್ಗೆ ಅವಮಾನ ಆಯ್ತು ಸರಿ ನಾನು ಹೋಗ್ತೀನಿ, ಕೋರ್ಟ್ಗೆ ಹೋಗ್ತೀನಿ, ಅಲ್ಲಿ ಹೋಗ್ತೀನಿ, ಇಲ್ಲಿ ಹೋಗ್ತೀನಿ ಅಂತ ಏನೋ ಮಾತಾಡ್ಬೋದಾಯ್ತು. ಪ್ರತಿ ಒಬ್ಬರ ಬಗ್ಗೆ, ಇಂಡಸ್ಟ್ರಿ ಪ್ರತಿ ಒಬ್ಬರ ಬಗ್ಗೆ ಮಾತಾಡಿದ್ದಾರೆ. ಏನಂತ ನನ್ನ ಬಗ್ಗೆ ಮಾತಾಡಿದ್ದಾರೆ, ಎ ಪಿ ಅರ್ಜುನ್ ಅವ್ರ ಬಗ್ಗೆ ಮಾತಾಡಿದ್ದಾರೆ, ಅಪ್ಪು ಅವ್ರ ಬಗ್ಗೆ ಮಾತಾಡಿದ್ದಾರೆ, ದರ್ಶನ್ ಅವ್ರ ಬಗ್ಗೆ ಮಾತಾಡಿದ್ದಾರೆ, ಡಿ ಕೆ ಸಾಹೇಬ್ರ ಬಗ್ಗೆ ಮಾತಾಡಿದ್ದಾರೆ, D C M D K ಸಾಹೇಬ್ರ ಬಗ್ಗೆ. ಅಂದ್ರೆ ಸೋ ಮೆನಿ. ಸರಿ ಓಕೆ, ಅವ್ರವ್ರದ್ದೇನೋ ಪರ್ಸನಲ್ ಇದೆ, ಅವ್ರವ್ರದ್ದೇನೋ ಇರ್ತದೆ, ಅವ್ರವ್ರು ಹೇಳ್ಕತ್ತಾರೆ, ತೊಂದ್ರೆ ಇಲ್ಲ, ನನಗೇನು ಯಾರೋ ಇದು ಇಲ್ಲ, ಅಭ್ಯಂತರ ಇಲ್ಲ. ನನ್ನ ಬಗ್ಗೆ ಮಾತಾಡ್ಬೇಕಾದ್ರೆ ನನ್ನ ನನ್ನ ಬಗ್ಗೆ ಮಾತಾಡ್ಬೇಕಾದ್ರೆ, ಆಮೇಲೆ ನನ್ನ ಯೋಗ್ಯತೆ ಬಗ್ಗೆ ಮಾತಾಡ್ಬೇಕಾದ್ರೆ ನೀನು ಫಸ್ಟ್ ಆಫ್ ಆಲ್ ಅವ್ರ ಯೋಗ್ಯತೆ ಇರ್ಬೇಕು. ನಾನು ಕೇಳೋದು, ನನ್ನ ಬಗ್ಗೆ ಮಾತಾಡ್ಬೇಕಾದ್ರೆ ಯೋಗ್ಯತೆ ಇರಬೇಕು, ಆಯ್ತಾ? ಇವತ್ತುನು ನೂರ್ ಜನಕ್ಕೆ ಅನ್ನ ಹಾಕೋ ಕೆಪಾಸಿಟಿ ಆ ದೇವ್ರು ಕೊಟ್ಟಿಯಾನೆ ನಿಮ್ಗಳ ಮುಖಾಂತರ, ಆಯ್ತಾ? ನಿಮ್ಗಳ ಮುಖಾಂತರ ನೂರ್ ಜನ ಕೆಪಾಸಿ ಕೆಪಾಸಿಟಿ ಇದೆ, ದೇವ್ರು ಕೊಟ್ಟಿಯಾನೆ. ಇವ್ರಿಗೇನ್ ಯೋಗ್ಯತೆ ಇದೆ? ಫಸ್ಟ್ ಆಫ್ ಆಲ್ ತಾಯಿದಿರ್ ಬಗ್ಗೆ ಮಾತಾಡ್ತಾರೆ, ಒಬ್ಬ ಪ್ರೊಡ್ಯೂಸರ್ಸ್ಗಳ ಬಗ್ಗೆ ಮಾತಾಡ್ತಾರೆ, ಯಾರೋ ಕರಿಯ ಪಾಪ ಎಂತ ಸಿನಿಮಾ ಇವತ್ತು ವರ್ಷ ವರ್ಷ ರಿಲೀಸ್ ಆಗಿ ದುಡ್ಡಾಗುತ್ತೆ. ಒಂದು ಸಿನಿಮಾದಿಂದ ಎಷ್ಟು ಜನ ಮನೆ ಕಟ್ಕೊಂಡಿದ್ದಾರೆ, ಎಷ್ಟು ಜನ ಸಂಸಾರಗಳು ಉದ್ಧಾರ ಆಗಿದೆ, ಅವ್ರಿಗೇನ್ ಗೊತ್ತು? ಬೆಳಿಗ್ಗೆ ಸುರೇಶ್ ಅವ್ರು ಫೋನ್ ಮಾಡಿದ್ರು ನನಗೆ, ಎನ್ ಎಂ ಸುರೇಶ್ ಅವರು ಫೋನ್ ಮಾಡ್ಬಿಟ್ಟು, ಸರ್ ಏನ್ ಸರ್ ಹಿಂಗೆಲ್ಲ ಮಾತಾಡೋರೆ, ಬರಲ್ಲ ಸರ್ ನಾನು ಪ್ರೆಸ್ ಮೀಟ್ ಮಾಡಲ್ಲ ಸರ್ ನಾನು ಅಂತ. ಇಲ್ಲ ಇಲ್ಲ ಸರ್ ನಾನೇ ಹೋಗ್ತೀನಿ, ಚೇಂಬರ್ಗೆ ಹೋಗ್ತೀನಿ, ಚೇಂಬರಲ್ಲಿ ಮಾತಾಡ್ತೀನಿ ಸರ್ ನಾನು ಅಂದೆ. ಮನೋಹರ್ ಸರ್ ಫೋನ್ ಮಾಡಿದ್ರು ನನಗೆ. ಮನೋಹರ್ ಸರ್ ಫೋನ್ ಮಾಡ್ಬಿಟ್ರು, ಏನ್ ಸರ್ ಎಲ್ಲ ಊರೇ ಬಿಟ್ಟು ಹೋಗ್ಬಿಟ್ಟವನೆ ಅಂತ ಏನೋ ಏನೇನೋ ಸ್ಟೇಟ್ಮೆಂಟ್ ಕೊಡ್ತಾರೋ, ಏನ್ ಸರ್ ಊರಲ್ಲಿ ಇದ್ದೀನಿ ಅಂತ ಹೇಳಿ ಸರ್ ಅವ್ನಿಗೆ, ಯಾನ್ ಸರ್ ಅವನು ಲೂಸಾ ಸರ್ ಅವನು ಅಂತ ಕೇಳ್ತಾರೆ. ಅಂದ್ರೆ ಮಾತಾಡುವಾಗ ಮಾತಾಡೋ ಲಿಗಾ ಇಟ್ಕೊಂಡು ಮಾತಾಡ್ಬೇಕು, ನಿಂದ ಎಷ್ಟಿದೆ ಅಷ್ಟು ಮಾತಾಡ್ಬೇಕು ಅಲ್ವಾ? ಪ್ರತಿ ಪ್ರತಿಯೊಬ್ಬನೂ ಅಷ್ಟೇ, ನಂದೇನಿದೆ ನನ್ನ ಕರ್ತವ್ಯ ನಾನು ಅಷ್ಟು ಅಷ್ಟು ಮಾತ್ರ ಮಾತಾಡ್ಬೇಕು. ಬಟ್ ಅಷ್ಟು ಕೀಳಾಗಿ, ಅಷ್ಟು ತುಚ್ಛವಾಗಿ, ಅಷ್ಟು ಇದಾಗಿ ಯಾರ ಬಗ್ಗೆನೂ ಮಾತಾಡ್ಲೇಬಾರ್ದು. First of all this wrong. Puneeth Rajkumar ಅವ್ರ ಬಗ್ಗೆ ಮಾತಾಡ್ತಾರೆ, ನನ್ನ ದುಡ್ಡು ತಗೊಂಡು ಅವ್ರು ಅದಕ್ಕೇನೆ ತೀರೋಗ್ಬಿಟ್ಟು ಏನ್ರಿ ಇದು ಮಾತಾಡೋದು? ಇದ್ದಾಗ ಮಾತಾಡ್ಬೇಕೈತೆ ಎದುರುಗಡೆ ಹೋಗಿ. ದರ್ಶನ್ ಅವ್ರ ಬಗ್ಗೆ ಮಾತಾಡ್ತಾರೆ, ಪಾಪ ಅವರು ಜೈಲಲ್ಲಿ ಇದ್ದಾರೆ, ಆರಾಮಾಗಿ ಅವ್ರ ಅವ್ರ ಕಷ್ಟ ಅವ್ರಿಗೆ ಗೊತ್ತು, ಅವ್ರ ಸಂಸಾರ ಅವ್ರಿಗೆ ಗೊತ್ತು, ಇದ್ದಾಗ ಮಾತಾಡ್ಬೇಕಾಗಿತ್ತು. ನನ್ನ ಬಗ್ಗೆ ಮಾತಾಡ್ತಾರೆ, ಯಾರೋ ನೀನು ಬಾ ಇಲ್ಲಿ ಬಾ ಇಲ್ಲಿ ಬಾ ಬಾ ಬನ್ರಿ ಬನ್ರಿ, ಎಲ್ಲಿ ಬರ್ತೀರಾ, ಎಲ್ಲಿ ಬರಕ್ ಸಾಧ್ಯ ನೀವು? ನನ್ನ ಮನೆ ಚಂದ್ರ ಲೇಔಟು, ನನ್ನ ಆಫೀಸ್ ಚಂದ್ರ ಲೇಔಟು, ನನ್ನ ತೋಟ ಬಂದ್ಬಿಟ್ಟು ಮದ್ದೂರು, ಇಡೀ ಕರ್ನಾಟಕಕ್ಕೆ ಇಡೀ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಬಾ, ಬಾ ಗುರು ಅಲ್ವಾ? ನೀನ್ ಕರೆದಾಗ ನೀನೇನಾರು ಆ ಥರ ತುಂಬಾ ನ್ಯೂಸೆನ್ಸ್ ಮಾಡಿ ತುಂಬಾ ನ್ಯೂಸೆನ್ಸ್ ಮಾಡಿದ್ರೆ ನಾನು ಅದಕ್ಕಿಂತ ನ್ಯೂಸೆನ್ಸ್ ಮಾಡ್ತೀನಿ. ನನಗೆ ದೇವ್ರು ಅಷ್ಟು ಕೆಪಾಸಿಟಿ ಕೊಟ್ಟಿಯಾನೆ, ಬಟ್ ಮಾಡಲ್ಲ. ಯಾಕಂದ್ರೆ ನಿನ್ನಷ್ಟು ಕೀಳಾಗಿ ಇಳಿಯಲ್ಲ. ಆ ಥರ ಯಾರು ಮಾಡಬಾರ್ದು, ಮಾಡಂಗಿಲ್ಲ ದಯವಿಟ್ಟು. ಆಮೇಲೆ ಒಂದು ಏನ್ ಗೊತ್ತಾ, ಸೊ ಅವತ್ತು ಎಲ್ಲರೂ ಮೀಡಿಯಾ ಮೀಡಿಯಾ ಎಲ್ಲ ಇದ್ದೀರಾ. ಸೊ ನಾನು ಎಲ್ಲರಿಗೂ ಹೇಳಲ್ಲ, ಯಾಕೆಂದ್ರೆ ಅದೊಂದು ತಿಳ್ಕೊಳ್ಳಿ ದಯವಿಟ್ಟು. ಯಾರು ನನ್ನನ್ನು ಬೆಟ್ ಮಾಡಿ ತೋರಿಸ್ಲೂಬೇಡಿ ನೀವು, ಎಲ್ಲರೂ ಇದ್ದೀರಾ, ಯಾರು ಇನ್ಕ್ಲೂಡಿಂಗ್ ಸೇರಿಸಿ ಹೇಳ್ತೀನಿ ನಾನು. ಯಾವತ್ತು ನಾವು ಯಾವಾಗ ಕೆಟ್ಟದಾಗಿ ಮಾತಾಡ್ತೀವಿ ಯಾರ ಬಗ್ಗೆ, ಬೇರೆಯವ್ರ ಬಗ್ಗೆ, ನೀವು ಅಲ್ಲೇ ಕ್ವಶನ್ ಕೇಳ್ಬೋದು, ನೀವು ಅಲ್ಲೇ ಬೈಬೋದು ಅಲ್ವಾ, ಅಲ್ಲೇ ತಿದ್ದಿ ಹೇಳ್ಬೋದು. ಯಾಕಂದ್ರೆ ಸಮಾಜದಲ್ಲಿ ಫಸ್ಟು ನಮ್ಮ ನಮ್ಮಂಥವ್ರನ್ನಾಗ್ಲಿ, ಪ್ರತಿಯೊಬ್ಬ ರಾಜಕೀಯ ಆಗಲಿ, ಪೊಲಿಟಿಕ್ಸ್ ಏನೇ ಆಗಲಿ, ಸಮಾಜದಲ್ಲಿ ಸರಿ ಸರಿ ದಾರಿಗೆ ಕರ್ಕೊಂಡು ಹೋಗೋದು ಓನ್ಲಿ ಮೀಡಿಯಾ. ಇವತ್ತು ನಮ್ಮನ್ನು ಕರ್ಕೊಂಡ್ಬಂದು ನೀವು ಚೇರ್ ಮೇಲೆ ಕೂತ್ಕೊಂಡು ಮಾತಾಡ್ತಾ ಇದ್ರೆ because of you, ನಿಮ್ಮಿಂದನೇ. ನೀವಿಲ್ಲ ಅಂದ್ರೆ ನಾವೇನು ಇಲ್ಲ, ಬೇಸಿಕಲಿ ಝೀರೋ. ಯಾಕಂದ್ರೆ ತಲುಪಿಸಿದ್ರ ಮನೆ ಮನೆ ಮನೆಗೆ, ಏ ಇವ್ನು ಪ್ರೇಮ್ ಕಣಯ್ಯ, ಏ ಇವ್ರು ಪುನೀತ್ ರಾಜ್ಕುಮಾರ್ ಕಣಯ್ಯ, ಇವರು ದರ್ಶನ್ ಕಣಯ್ಯ, ಇವರು ಕಿಚ್ಚ ಸುದೀಪ್ ಕಣಯ್ಯ ಅಂತ ತಲುಪಿಸಿದ್ರ ಮನೆ ಮನೆಗೆ. ಸೊ ನಿಮ್ಗೆ ಅಧಿಕಾರ ಇದೆ, ಕೇಳೋ ಅಧಿಕಾರನೂ ಇದೆ, ಹೇಳೋ ಅಧಿಕಾರನೂ ಇದೆ. ಅಂಥದ್ರಲ್ಲಿ ಆ ಥರ ಯಾರಾದ್ರೂ ಕೇಳಿದಾಗ, ಆ ಥರ ತುಂಬ ನ್ಯೂಸೆನ್ಸ್ ಮಾತಾಡಿದಾಗ ದಯವಿಟ್ಟು ನೀವು ಕ್ವಶನ್ ಮಾಡಿ, ದಯವಿಟ್ಟು ಕ್ಯಾಮ್ರಾಕ್ಕೆ ಆಫ್ ಮಾಡ್ಬಿಟ್ಟು ಬೈದ್ಬಿಟ್ಟು ಹೋಗ್ಬಿಡ್ಬೋದು ನೀವುಗಳು ಅಲ್ವಾ? ಯಾಕೆ ಮಾಡಲ್ಲ
ಸರ್, ಈಗ ಕನ್ನಡ ಚಿತ್ರೋದ್ಯಮದಲ್ಲಿ ಇಂತಹ ಸಂದರ್ಭ ಬಂದಾಗ ಯಾರು ಕೂಡ ಅದನ್ನ ನಿಂತು ಸರಿಪಡಿಸುವಂತಹ ನಾಯಕರಿಲ್ಲ, ಅದಕ್ಕೆ ಈ ತರದ ಗೊಂದಲಗಳಾಗ್ತದೆ ಅನ್ನೋ ಮಾತುಗಳು ಕೇಳಿ ಬರುತ್ತೆ.
ಪ್ಲೀಸ್?
ಚಿತ್ರೋದ್ಯಮದಲ್ಲೂ ಕೂಡ ಅಂತ ಕೊರತೆ ಕಾಣಿಸ್ತಿದ್ಯಾ? ಅದಕ್ಕೆ ಈ ತರದ ಮಾತುಗಳೆಲ್ಲ ಶುರು ಆಗ್ತಿದ್ಯಾ ಹೇಗೆ ಅಂತ?
ಇಲ್ಲ, ಮಾತು ಮಾತುಗಳು ಅಂತಂದ್ರೆ ಏನಾಗಿದೆ ಈಗ ನೋಡಿ, ನಾನು ಉದಾಹರಣೆಗೆ ಈಗ ಅವ್ರವ್ರು ಅವ್ರವ್ರು ಯಾರ್ಯಾರ್ದು ದುಡ್ಡು ಇಸ್ಕೊಂಡಿರ್ಬೋದು, ಕೊಟ್ಟಿರ್ಬೋದು, ಬಿಟ್ಟಿರ್ಬೋದು, ಗೊತ್ತಿಲ್ಲ ನನಗೆ. ಓಕೆ, ನಾನು ತಗೊಂಡಿದ್ದೆ, ಕೊಟ್ಟೆ, ಸಿನಿಮಾ ಮಾಡಲಿಲ್ಲ, two years three years cinema ಮಾಡಲಿಲ್ಲ, ಬರಲಿಲ್ಲ. ಆದ್ರೂ ಸರಾಗೋಂದವ್ರು ಒಂದು ಮಾತು ಹೇಳಿದ್ರು, ಪ್ರೇಮ್ ಅವ್ರು ಏನೋ ಕಷ್ಟ ಇಲ್ಲ ಕೊಟ್ಬಿಡಿ ಪ್ರೇಮ್ ಅವ್ರೆ, ಕೊಟ್ಟೆ ನಾನು ಅವ್ರಿಗೆ. ಓಕೆ, ಊಟ ಮಾಡೋದು ಕೊಡ್ಬೇಕಾ, ಕರೆಂಟ್ ಬಿಲ್ ಕಡೋಕೆ ಕೊಡ್ಬೇಕಾ ಅವ್ರುಗಳಿಗೆ? ಆಯ್ತಾ? ಬಂದು ಒಂದ್ಸರಿ ಬಂದ್ಬಿಟ್ಟು ಎಲ್ಲರೂ ಬಂದು ಇಲ್ಲಿ ಕುಂತ್ಕೊಂಡು ಇದು ಮಾಡಿದ್ರು, ಪ್ರಾಬ್ಲಮ್ ಕ್ಲಿಯರ್ ಆಯ್ತು ಅನ್ಕೊಂಡು ಹೋದ್ರೆ ಮತ್ತೆ ಪ್ರಾಬ್ಲಮ್ ಶುರುವಾಯ್ತು ಅನ್ನೋದಕ್ಕೆ ಇದೇ ನಿಮ್ ಕ್ವಶನ್. ಅಂದ್ರೆ ಯಾರು ಸ್ಟ್ರಾಂಗ್ ಇಲ್ಲ. ಇದೇ ಅಂಬರೀಷ್ ಅಣ್ಣ ಇದ್ದಿದ್ರೆ, ಇದೇ ಬಂದ್ಬಿಟ್ಟು ಅಮ್ಮ ಇದ್ದಿದ್ರೆ, ಯಾರಾದ್ರೂ ಕರೆದು ಮಾತು ಬೈತಿದ್ರ, ಮಾತಾಡ್ತಿದ್ರ, ಯಾರಾದ್ರೂ ಹೇಳ್ತಿದ್ರ, ಬೆಲ್ಟ್ ಮಾಡಿ ತೋರಿಸ್ತಿದ್ರ, ಲವ್ ಬರ್ರ ಇಲ್ಲಿ ಯಾಕ್ರೋ ನಮ್ಮ ಮನೆ ಮನೆ ಮರ್ಯಾದೆ ಎತ್ಕೊಂಡು, ಯಾಕಂದ್ರೆ ಮನೆ ಅಂತೀವಲ್ವಾ, ನಮ್ಮ ಮನೆ ಅಂತೀವಿ, ಚಿತ್ರರಂಗ ಒಂದು ಮನೆ, ಇದು ಫಿಲಿಂ ಚೇಂಬರು ಒಂದು ನಮ್ಗೆ ತಾಯಿ ಸ್ಥಾನದಲ್ಲಿರೋದು ಇದು ಅಂತ ಹೇಳ್ತೀವಲ್ಲ.
ಅಲ್ಲ, ಅದನ್ನೇ ಕೇಳ್ತಾ ಇರೋದು.
ಜಗ್ಗಿ ಇಲ್ಯಾಕಮ್ಮ ಪ್ರೆಸ್ ಮೀಟ್ ಮಾಡಕ್ಕೆ ಹೇಳಿ, ನಿಂತ್ಕೊಳ್ಳೋಕೆ ಜಾಗ ಇಲ್ಲ.
ಸೊ ಕೇಳ್ಬೋದಲ್ವಾ, ಮಾತಾಡ್ಬೋದಲ್ವಾ, ಯಾಕೆ ಹೇಳಲಿಲ್ಲ ಅವರು? ಆಮೇಲೆ ನಾನು ಹೇಳೋದು, ಒಂದು ಸಾರಿ ಯಾರಾದ್ರೂ ಈ ತರ ನ್ಯೂಸೆನ್ಸ್ ಮಾಡಿದಾಗ, ಯಾರಾದ್ರೂ ಪ್ರಾಬ್ಲಮ್ ಮಾಡಿದಾಗ ದಯವಿಟ್ಟು ಬರ್ಬೇಕು, ಬಂದು ಕೇಳ್ಬೇಕು, ಕರೀರಿ ಅವ್ರು ಯಾರು ಕರೀರಿ ಅಂದ್ಬಿಟ್ಟು ಕುಂದಿಸ್ಕೊಂಡು ಮಾತಾಡಿ. ಯಾಕಂದ್ರೆ ಚಿತ್ರರಂಗ ಬಗ್ಗೆ ಕೆಟ್ಟದಾಗ ಮಾತಾಡ್ತೀಯ ಕಣ್ರಿ, ಕರೀರಿ ಅಂತ ಕುಂದಿಸ್ಕೊಂಡು ಮಾತಾಡೋ ಧೈರ್ಯ ಯಾರಿಗೂ ಯಾರಿಗಿದೆ?
ಯಾರಿಗೆ ಬೇಕು ಸರ್ ಇವತ್ತು ಆ ಥರ? ಯಾರು ಮಾಡ್ಬೇಕು ಸರ್ ಅದು?
ಮಾಡ್ಬೇಕು ಈಗ ಚೇಂಬರ್ ಮಾಡ್ಬೇಕೀಗ. ಅಮ್ಮ ಕೂತಿಯಾರೆ, ಜಯಮಾಲಮ್ಮ ಕೂತಿಯಾರೆ, ಈಗ ಚೇಂಬರ್ ಮಾಡ್ಬೇಕು, ಫಿಲ್ಮ್ ಚೇಂಬರ್ ಮಾಡ್ಬೇಕೀಗ.
ಅಲ್ಲ ಸರ್, ನಿಮ್ದೆಲ್ಲ ಒಗ್ಗಟ್ಟು ಒಂದು ನಿರ್ದೇಶಕರು ಸೇರಿದ್ರು ಸರ್?
ಚೇಂಬರ್ ಮೇಲೆ ನಂಬಿಕೆ ಇದೆಯಾ ಸರ್? ಕೆಲಸ ಮಾಡ್ತಾರೆ ಅಂತ?
ಹೋಗ್ಲಿ,
ನಂಬಿಕೆ ಇದೆಯಾ?
ಅಲ್ಲಲ್ಲ,
ವಿಶ್ವಾಸ ಬದುಕಿದೆಯಾ?
ನಿರ್ಮಾಪಕರ ಸಂಘನೇ ಇದೆ ಸರ್.
ಚೇಂಬರ್ ಇದೆಯಾ?
ಈಗ ನಿರ್ಮಾಪಕರ ಸಂಘ ಹೇಳಿದ್ರೆ ಅವ್ರದ್ದು.
ಈಗ ಆಗ್ಲಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ನಾನು ಬಂದು ಲೆಟರ್ ಕೊಟ್ಟಿದ್ದೀನಿ, ನಿರ್ಮಾಪಕ ಸಂಘದವ್ರಿಗೂ ಲೆಟರ್ ಹೋಗ್ತಿದೆ, ಲೆಟರ್ ಕೊಡ್ತಾ ಇದೀವಿ. ಏ, ಕೊಟ್ಟಿದ್ದೇನಪ್ಪ ಮಗ? ಹಾ, ನಿರ್ಮಾಪಕ ಸಂಘದಲ್ಲಿ ಲೆಟರ್ ಮಾಡಿದ್ದೀವಿ, ಅವ್ರಿಗೂ ಹೋಗ್ತಾ ಇದೆ, ಆಯ್ತಾ? ನಿರ್ಮಾಪಕರ ಸಂಘದಿಂದ ಯಾರೋ ಏನೋ ಒಂದು ಮಾತಾಡಿದ್ರು ಅನ್ನೋ ಕಾರಣಕ್ಕೋಸ್ಕರ ಸಡನ್ ಆಗಿ ಎಲ್ಲ ಎದ್ಬಿಟ್ಟು ಕೇಸ್ ಹಾಕಿದ್ರಲ್ವಾ? ಈಗ ಒಬ್ಬ ನಿರ್ದೇಶಕನ ಬಗ್ಗೆ ಮಾತಾಡಿದ್ದಾರೆ, ಒಬ್ಬ ಅಲ್ಲ, ಅರ್ಜುನ್, ನಾನು, ಆಮೇಲೆ ಹಪ್ಪು ಅವ್ರ ಬಗ್ಗೆ, ಕಲಾವಿದರ ಬಗ್ಗೆ, ಎಲ್ಲರ ಬಗ್ಗೆ ಮಾತಾಡಿ. ಯಾರು ಬರ್ತಾರೆ? ಯಾರು ಬಂದ್ರಿ ಸರ್? ಯಾರಾದ್ರೂ ಬಂದ್ರ ಸರ್?
ಸರ್, ಈಗ ಕೊನೆಯಾಗಿ
ಸರ್
ಅದೇ ಸರ್,
ಸರ್,
ಸರ್ ಈಗ
ಸರ್ ಹದಿನೈದು ನಿಮಿಷ ತಗೋಬೇಕು ಸರ್ ನೀವು.
ಈಗ ಸರ್ ಸುಮಾರು ಸರಿ ನೋಡಿದೀವಿ
ಪ್ರೇಮ್ ಸರ್.
ಸರ್, ಇದು ಟೈಮು.
ಪ್ರೇಮ್ ಅವ್ರನ್ನೇ ಟಾರ್ಗೆಟ್ ಮಾಡೋದಕ್ಕೆ. ಈಗ ದುಡ್ಡಿನ ವ್ಯವಹಾರ ಇತ್ತು, ಕ್ಲಿಯರ್ ಮಾಡಿದೆ. ಅದಾದ್ಮೇಲೆ ಕೂಡ ಮುಂದಿನ ಸಿನಿಮಾ ಇದೆ, ಅದನ್ನು ಕೂಡ ಉಲ್ಲೇಖ ಮಾಡ್ತಾರಲ್ವ? ಯಾಕಂದ್ರೆ ಧ್ರುವ ಅವ್ರ ಸಿನಿಮಾ ಆಗ್ಲಿ, ಕೆವಿನ್ ಅವ್ರ ಹೆಸರುಗಳಾಗ್ಲಿ.
ಹಾ, ಆಯ್ತು ಅಲ್ವಾ? ಧ್ರುವ್ ಧ್ರುವನ್ ಬಗ್ಗೆ ಕೆ ಅಲ್ಲ, K V N K V N ಅವ್ರ ಬಗ್ಗೆ ಯಾಕೆ ಮಾತಾಡಬೇಕು? ಫಸ್ಟ್ ಆಫ್ ಆಲ್ ಗುರು, ಒಂದು ಸಿನಿಮಾ ಮಾಡಿದಾಗ ನಾನು ಕರಿಯಾ ಸಿನಿಮಾಯಿಂದ ಹಿಡಿದು ಟಿಲ್ ಟುಡೇ ಕೆ ಡಿವರೆಗೂ ಒಂದೇ ಏನಂತ, ಒಂದು ಸಿನಿಮಾ ಮಾಡಿದಾಗ ಇನ್ನೊಂದು ಸಿನಿಮಾ ಅದು ಕಂಪ್ಲೀಟ್ ಆಗಿ ಬಿಸ್ನೆಸ್ ಮಾಡಿ ಪ್ರೊಡ್ಯೂಸರ್ ದುಡ್ಡು ಹೋದ್ಮೇಲೆ ಇನ್ನೊಂದು ಸಿನಿಮಾ ಮಾಡೋದು ನಾನು. ಅಲ್ಲಿವರೆಗೂ ಇವತ್ತಿನವರೆಗೂ ಮಾಡಿಲ್ಲ. ಇಡೀ ಚಿತ್ರರಂಗ ಗೊತ್ತು, ಮೀಡಿಯಾದವ್ರಿಗೂ ಗೊತ್ತು, ಪ್ರತಿಯೊಬ್ಬರಿಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಇದನ್ನ ಕೆ ಡಿ ಅನ್ನೋ ಸಿನಿಮಾನ ತಗೊಂಡ್ಬಿಟ್ಟು ನಾನು ಮೂರು ವರ್ಷದಿಂದ ಮಾಡ್ತೇನೆ. ಹಂಗಿದ್ರೆ ನಾನು ಮೂರು ವರ್ಷದಿಂದ ವೇಸ್ಟ್ ಅಲ್ಲ ನನ್ನ ಟೈಮು. ಏನು ಕೇಳಿನ ಇರೋದು? ಎಸ್ ಪ್ರೊಡ್ಯೂಸರ್ಗೆ ನೋವಾಗಬಾರ್ದು, ನನ್ನಿಂದ ತೊಂದರೆ ಆಗಬಾರ್ದು. ನಾನು ಅವ್ರು ರೆಡಿ ಮಾಡಿ ಪಿಕ್ಚರ್ ರಿಲೀಸ್ ಮಾಡಿ ತೊಗೊಂಡು ಹೋಗ್ಬಿಟ್ಟು ಅವ್ರು ಬಿಸ್ನೆಸ್ ಮಾಡಿ ಅದೇ ಕೊಟ್ಟಾಗ ಇನ್ನೊಂದು ಸಿನಿಮಾಗೆ ಹೋಗ್ತೀನಿ ನಾನು. ಅದು ನಮ್ಮ ಇಷ್ಟ ರೀ. ಕೆ ವಿ ಎನ್ ನೂರು ಕೋಟಿ ಮಾಡ್ತಾರೋ, ಇನ್ನೂರು ಕೋಟಿ ಮಾಡ್ತಾರೋ, ಐನೂರು ಕೋಟಿ ಮಾಡ್ತಾರೋ, ಅದು ಕೆ ವಿ ಎನ್ ಅವ್ರದ್ದು, ಕೆ ವಿ ಎನ್ ಸಂಸ್ಥೆಯವ್ರದ್ದು ಅದು. ಈಗ ಯಾರು ಮಾತಾಡೋಕ್ಕೆ? ನನ್ನ ಸಿನಿಮಾ ಬಗ್ಗೆ ನೀವು ಯಾರು, who are you ಮಾತಾಡೋಕ್ಕೆ? ಅದನ್ನ ಜನ ಮಾತಾಡ್ತಾರೆ.
ಸರ್ ನಿಮ್ಮ ಪ್ರೇಮ್ ಸರ್, ಪ್ರೇಮ್ ಸರ್, ಈಗ ದುಡ್ಡು ದುಡ್ಡು ಕೊಟ್ಟು ದುಡ್ಡಿನ ವ್ಯವಹಾರ ಕೊಟ್ಬಿಟ್ಟಿದ್ದೀರಿ, ಕೊಟ್ಟರು ನಿಮ್ಮ ಹೆಸರು ಏನಕ್ಕೆ ತೆಗೆದ್ರು ಅಂತ.
ಸರಿ
ನಾನು ಅದನ್ನೇ ಕೇಳ್ತಾ ಇರೋದು.
ಹಾಂ
ಅದನ್ನೇ ನನ್ನ ಹೆಸರು ಯಾಕೆ ಪ್ರತಿ ಸಾರಿ ಈ ಥರ ನ್ಯೂಸೆನ್ಸ್ ಆದಾಗ ಅದಕ್ಕೆ ಬಂದಿದ್ದು ನಾನು. ಇಲ್ಲಾಂದ್ರೆ ಬರ್ತಿರ್ಲಿಲ್ಲ ನಾನು, ನಿಜ ಬರ್ತಿರ್ಲಿಲ್ಲ ನಾನು. ಏನಕ್ಕೆ ಅಂದರೆ ಓ ಬಿಡ್ರಿ ರೀ ಅಂತ. ಈಗ ನಾವು ತಲೆ ಕೆಟ್ಟಂಗೆ ಮಾತಾಡೋಕ್ಕಾಗಲ್ಲ ಗುರು, ಅಲ್ವಾ? ನಾವು ಲೂಸ್ ಲೂಸ್ ಥರ ಹೆಣ್ಮಕ್ಳ ಬಗ್ಗೆ ಇದ್ರ ಬಗ್ಗೆ ಮಾತಾಡೋಕ್ಕೆ ಅಂತೂ ಆಗಲ್ಲ. ಸೊ ಅದರಿಂದ ನಾನೇನು ಮಾಡಿದ್ದೀನಿ, ಸೊ ಎನಿವೆ ಇಲ್ಲಿ ನನ್ನನ್ನು ಯಾವತ್ತೂ ಫಿಲಿಮ್ ಚೇಂಬರ್ ತಪ್ಪು ತಿಳ್ಕೊಬಾರ್ದು. ನೋಡು, ಪ್ರೇಮ್ ಡೈರೆಕ್ಟಾಗಿ ಕೋರ್ಟ್ಗೆ ಹೋದ ಅಂತ ಆಲ್ರೆಡಿ ಕೇಸ್ ಹಾಕಿದ್ದೀನಿ. ಕೋರ್ಟಲ್ಲಿ ಬರ್ತದೆ ಇವತ್ತು ಎಫ್ ಐ ಆರ್, ಈಗ ಈಗ ಬರುತ್ತೆ ಈಗ.
ಯಾವ ಸ್ಟೇಷನ್?
ಸರ್, ದೂರು ಕೊಟ್ಟಿದ್ದೀರಾ?
ಓಕೆ, ಆಯಿತು.
ಯಾವ ಸ್ಟೇಷನ್?
ಏನ್
ಯಾವುದು?
K P
K P Agrahara ಕೊಟ್ಟಿದ್ದೀನಿ. ಓಕೆ, ಕೋರ್ಟ್ಗೆ ಹೋಗಿದೆ ಈಗ, ಕೋರ್ಟಲ್ಲಿ ಆರ್ಡರ್ ಮಾಡ್ತಾರೆ.
ಏನಂತ
ಸರ್, ನಿಮ್ಮ ಅಪೀಲ್
ಇನ್ಫಾರ್ಮೇಶನ್
ದೂರು ಕೊಟ್ಟಿದ್ದೀರಾ
ಸರ್
ಕೇಸ್ ಆಗಿದೆ
ಸರ್? ಏನಂತ ದೂರು?
ಚೇಂಬರ್.
ಈಗ ಬರುತ್ತೆ ಕೋರ್ಟಲ್ಲಿ ಒಂದು ನಾಲ್ಕು ಗಂಟೆ ನಾಲ್ಕು ವರ್ಷ ಬರುತ್ತೆ.
ಎಷ್ಟು ಏನಕ್ಕೆ?
ಕಾಪಿ ಎಲ್ಲ ನಿಮ್ಗೆ ಕಳಿಸ್ತೀನಿ. ಫೋರ್ ಫೋರ್ ತರ್ಟಿ.
ಅಲ್ಲ ಸರ್, ಏನಂತ ದೂರು ಕೊಟ್ಟಿದ್ದೀರಾ ಆ್ಯಕ್ಚುಲಿ
Prem Prem sir, ಈಗ ಚೇಂಬರ್ಗೆ ನಿಮ್ಮ ಅಪೀಲ್ ಏನು sir? Chamber and producer association ನಿಮ್ಮ ಅಪೀಲ್ ಏನು ಸರ್?
ನನ್ನ ಅಪೀಲ್ ಒಂದೇ ಗುರು, ಯಾರ ಬಗ್ಗೆ ಯಾಕೆ ಏನಕ್ಕೆ ಮಾತಾಡಿದ್ದಾರೆ, ಅದು ಆ ಥರ ಅಬ್ಯೂಸ್ ಆಗಿ ತುಂಬ ಕೆಟ್ಟದಾಗಿ ಯಾಕೆ ಮಾತಾಡಬೇಕು?
ಅಲ್ಲ, ನಾನೇ ಇದ್ದೆ ಪ್ರೆಸೆಂಟ್. ಹೌದು,
ಹೌದು, ನಿಮ್ಗೆ ಅಧಿಕಾರ ಕೊಟ್ಟವ್ರು ಯಾರು ಅಂತ ಕೇಳ್ತೀನಿ.
ಸರ್? ಈಗ ಇದಾದ್ಮೇಲೆ
ನಿಂದು ಪರ್ಸ್ನಲ್ ಇದೆಯಾ? ಯಾರೋ ಒಬ್ಬ ದುಡ್ಡು ಕೊಂಡು ನಿನ್ನ ಪರ್ಸ್ನಲ್ ಇದೆ, ನೀನು ಹೋಗಿ ಮನೇಲಿ ಮಾತಾಡ್ಗುರು. ಪಬ್ಲಿಕಲ್ಲಿ ಮಾತಾಡ್ತೀಯಲ್ಲ, ಬಾ ಫೇಸ್ ಮಾಡು. ಈಗ ಹಾಕ್ತೀನಿ ನಾನು ಡೆಫಾಮೇಷನ್ ಕೇಸ್ ಹಾಕ್ತೀನಿ, ಕೇಸ್ ಹಾಕ್ತೀನಿ. ಎಫ್ ಐ ಆರ್ ಬರ್ತದೆ ಈಗ ಸಂಜೆ, ಎಫ್ ಐ ಆರ್ ಬರ್ತದೆ. ಕಾನೂನು ಏನಿದೆ ಕಾನೂನು ಪ್ರಕಾರ ಅರೆಸ್ಟ್ ಮಾಡಬೇಕು ಬಿಡಬೇಕು, ಅದು ಅವ್ರ ಇಷ್ಟ, ಕಾನೂನು ಪ್ರಕಾರ ಮಾಡ್ತಾರೆ, ಆಯ್ತಾ? ಅದಾದ್ಮೇಲೆ ಡೆಫಾಮೇಷನ್ ಕೇಸ್ ಹಾಕ್ತೀನಿ. ಎಷ್ಟು ಕೋಟಿಗೆ ಅಂತ ಕೇಳ್ತೀನಿ, ನಮ್ಮ ಲಾಯರ್ ಹೇಳ್ತಾರೆ, ಲಾಯರ್ ಹೇಳ್ಬಿಟ್ಟು ಎಷ್ಟು ಕೋಟಿಗೆ ಅಂತ ಹಾಕ್ತೀನಿ. ಬಂದು ಕಟ್ಕೊಡ್ಲಿ, ನಾನು ಕಟ್ತೀನಿ, ಕಟ್ಕೊಡ್ಲಿ.
ಅಲ್ಲ, ನಮ್ಗೆ ಬರ್ತಾ
ಸರ್ ಈಗ ಇದಾದ್ಮೇಲೆ ಈ ಘಟನೆ ಆದ್ಮೇಲೆ, ಯಾಕಂದ್ರೆ ಇಂಡಸ್ಟ್ರಿ ಅವರೇ, ಅವರು ನಿರ್ಮಾಪಕರು, ಅವರು ಗೊತ್ತಿರುವಂಥವ್ರು, ನೀವು ಗೊತ್ತಿರೋಂಥ, ಯಾರಾದರೂ ಮಧ್ಯಸ್ಥಿಕೆ ವಹಿಸಿ ಮಾತನಾಡುವಂಥದ್ದು, ತಿಳಿ ಹೇಳೋದು ಕೆಲಸ ಆಯ್ತಾ?
ನನಗೆ ಇಂಡಸ್ಟ್ರಿ ಇದಾದಮೇಲೆ ಮಗ ಫೋನ್ ಮಾಡಿದ್ದನೆ ನನಗೆ only K V N sir, what is this nonsense ಅನ್ಕೊಂಡು.
ಅದಾದ್ಮೇಲೆ ಆಯ್ತಾ, ಅದಾದ್ಮೇಲೆ ಕೇಳ್ತೀನಿ ಕೇಳು.
ಒಗ್ಗಟ್ಟಿಲ್ಲ ಅಂತ ಆಯ್ತಲ್ಲ ಸರ್ ಅಲ್ಲಿಗೆ.
ನಮ್ಮ ಮನೋಹರ್ ಸರ್, ಇದೇನು ಸರ್ ಹಿಂಗೆ ಮಾತಾಡೋಣ ಭಯ್ಯ, ಇದೇನು ಸರ್ ಇಲ್ಲಿ ಬೆಂಗಳೂರಲ್ಲಿ ಇದ್ದೀನಿ ಅಂತ ಹೇಳಿ ಸರ್ ಅವ್ರಿಗೆ, ಏನು ಸರ್ ಅಂತ. ಅದಾದಮೇಲೆ ನಮ್ಮ N M Suresh sir ನಾನು ಕರೆದು ಪ್ರೆಸ್ ಮೀಟ್ ಮಾಡಲ ಗುರುವೇ, ಏನು ಗುರುವೇ ಅದು, ನಿಮ್ಮಿಂದ ಎಷ್ಟು ಜನ ಬದುಕೋರು ಗುರುವೇ, ಏನು ಗುರುವೇ ಹಂಗೆಲ್ಲ ಮಾತಾಡೋ ಹಿಂಗೆ ಅಂದರೆ ಇವ್ರು ಮೂರು ಜನ ಮಾಡಿದ್ರಪ್ಪ.
ಈಗ ಅವ್ರ ಕಡೆಯಿಂದ ಏನಾದರೂ ಉತ್ತರ ಸಿಕ್ಕಿದೆಯಾ, ಯಾಕೆ ಮಾತಾಡಿದ್ರು ಏನು ಅನ್ನೋಂಥದ್ದು, ಅಥವಾ ಹೇಗೆ ಅಂತ?
ನನಗೆ ಉತ್ತರ ಬೇಡ ಬಾಸ್, ಉತ್ತರ ಅಲ್ಲಿ ಕೋರ್ಟಲ್ಲಿ ಮಾಡ್ಕೊಳ್ಳಿ, ಕೋರ್ಟಲ್ಲಿ ಬಂದು ಕೊಟ್ಕೊಳ್ಳಿ, ನನಗೆ ಯಾಕೆ ಉತ್ತರ ಬೇಕು?
ಇಲ್ಲ, ನಿಮ್ಗೇನಂದ್ರೆ ಈಗ ಅವರು ಪ್ರೊಡ್ಯೂಸರ್
ನನಗೆ ಉತ್ತರನೇ ಅವಶ್ಯಕತೆ ಇಲ್ಲ ಬಾಸ್. ನನಗೆ ತುಂಬ ಕೆಟ್ಟದಾಗಿ ತುಂಬ ಅವ್ರು ಹೇಳ್ತಾರಲ್ಲ ಏನೋ ಹಸುಗಳು ಇದು ಯೋ ಬೆಳೆದು ಬಂದವನು ಏನೋ ಹೇಳ್ತಾರೆ. ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಮಾತಾಡಿದ್ರು ಏನಂತ, ಎಲ್ಲೋ ಪೆಟ್ರೋಲ್ ಕಾಸಿರ್ಲಿಲ್ಲ ಕೊಟ್ಟೆ ರೀ ಸ್ವಾಮಿ. ಒಂದು ತಿಳ್ಕೊಳ್ಳಿ ತಿಳ್ಕೊಳ್ಳಿ ಏನದು ಅಂದರೆ ನಾಲೆಡ್ಜ್ ಇದ್ದರೆ ನಿಮಗೆ ಏನಾದರೂ ನೀವು ನಾನು ಕರೆಕ್ಟಾಗಿದ್ದೀನಿ ಆರಾಮಾಗಿದ್ದೀನಿ ಅಂದರೆ ತಿಳ್ಕೊಳ್ಳಿ. ಪ್ರತಿಯೊಬ್ಬ ಬರೋದು ಭೂಮಿಯಿಂದನೇ, ಪ್ರತಿಯೊಬ್ಬ ಲೋ ಲೆವೆಲಿಂದನೇ ಬರೋದು. ನಾವು ಅಲ್ಲಿಂದನೇ ಬಂದಿದ್ದು, ಹೊಸ ದನ ಎಮ್ಮೆ ಮೇಸ್ಕೊಂಡೇ ಬಂದಿದ್ದು. ಇವತ್ತು ಎಮ್ಮೆ ಕಟ್ಟಿದ್ದೀವಿ, ಇವತ್ತು ಹೊಸ ಕಟ್ಟಿದ್ದೀವಿ, ಇವತ್ತೂ ನಂದು ದೊಡ್ಡ ಡೈರಿ ಮಾಡಿದ್ದೀನಿ ನನ್ನ ತಾಯಿ ಹೆಸರಲ್ಲಿ. ಡಿ ಕೆ ಶಿವಕುಮಾರ್ ಅವರು ಅಷ್ಟೇ, ಪೆಟ್ರೋಲ್ ಕಾಸಿಲ್ಲ ಅಂದರೆ ನೀನು ಕೊಟ್ಟಿದ್ಯೋ ಬಿಟ್ಟಿದ್ಯೋ ಅವ್ರಿಗುಂಟು ನಿನಗುಂಟು ಆಯಿತಾ. ಬಟ್ ಇವತ್ತು ತೊಗೊಂಡೋಗ್ಬಿಟ್ಟು ಕರ್ನಾಟಕ ಆಳ್ತವ್ರೆ ಡಿ ಸಿ ಎಮ್ಮು ಆಯಿತಾ, ಆ ರೇಂಜ್ಗಿದ್ದಾರೆ. ಅಂದರೆ ಪ್ರತಿಯೊಬ್ಬ ಬರೋದು ಇಲ್ಲಿಂದನೇ, ಲೋ ಲೆವೆಲಿಂದನೇ. ಯಾರೋ ಹಪ್ಪು ಎಲ್ಲಿ ಎಲ್ಲಿಂದ ಬರ್ತಾರೆ, ಹೆಂಗೆ ಬಂದ್ಬಿಡ್ತಾರೆ? ಇವರೇನು ಹುಟ್ಟಿದ ತಕ್ಷಣ ಇವ್ರ ಅಪ್ಪ ಅಮ್ಮ ಹುಟ್ಟಿದ ತಕ್ಷಣ ಏನು ಮೈಸೂರು ಮಹಾರಾಜ ಕಿರೀಟ ಹಾಕಿ ಹುಟ್ಟಿಸಿದ್ರಾ ಇದ್ರಾ? ಇಲ್ಲ ತಾನೆ, ಹುಟ್ಟಿ ಚಿಕ್ಕದ್ರಿಂದನೇ ಬರೋದು.
ಅಂದ್ರೆ ದೊಡ್ಡ ದೊಡ್ಡ ಅವ್ರ ಹೆಸರು ಇಷ್ಟು ಈಸಿಯಾಗಿ ತಗೊಂಡು ಬೈದ್ರಲ್ಲ, ಅಂದ್ರೆ ಏನು ಪ್ರಾಬ್ಲಮ್ ಇದೆ ಅವ್ರಿಗೆ ಅದು?
ಅಲ್ಲ ಗೊತ್ತಿಲ್ಲ ನನಗೀಗ. ಯಾ ಈಗ ನಾನು ಅದೇ ಕೇಳಿದೆ, ಅಷ್ಟು ಹೆಸರುಗಳು ತಗೊಂಡು ಮಾತಾಡಿದ್ರಲ್ಲ, ಯಾರಾದರೂ ಬಂದು ಒಬ್ರು ಮಾತಾಡಿದ್ರ? ಈಗ ಮಾತಾಡಿದ್ರ? ನಾನು ನಾನು ಕರೆದೆ, ನಾನು ಬಂದೆ, ಮಾತಾಡಿದೆ, ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಜ ಇದ್ರಕ್ಕೆ ಕೊಟ್ಟಿದ್ದೀನಿ.
ನಿಮ್ಗೊಂದು ಕ್ಲಾರಿಫಿ
ಏನಕ್ಕೆ ಮಾತಾಡಿದೆ? Because ನನಗೂ ಮಗ, ಸೊ ಹೆಂಡತಿ ಮಕ್ಕಳಿದ್ದಾರೆ, ನನಗೂ ಮಗ ಇದ್ದಾನೆ, ಎಜುಕೇಷನ್ ಆಗ್ತಿದೆ. ಎಲ್ಲೋ ಒಂದು ಕಡೆ ಕೇಳಿದಾಗ, ಎಲ್ಲೋ ಒಂದು ಕಡೆ ಹುಡುಗರು ಜೊತೆ ಮಾತಾಡಿದಾಗ ದಿಸ್ ಬೇರೆ ಇದು ಅರ್ಥ ಹೋಗ್ತದೆ ಅವೆಲ್ಲ, ಆಯಿತಾ, ಫ್ಯೂಚರ್ ಅವೆಲ್ಲ
ಅಲ್ಲ, ನಿಮ್ ನಿಮ್ಗೊಂದು ಕ್ಲಾರಿಫಿಕೇಶನ್ ಅಂದರೆ ಆ ಥರ ಮಾತಾಡಿದಾಗ ಮೀಡಿಯಾದವರು ನೀವು ಆಫ್ ಮಾಡಿ ಕ್ವಶನ್ ಮಾಡಬೇಕು ಅಂತ. ಆ್ಯಕ್ಚುಲಿ ಕ್ವಶನ್ ಮಾಡಿದ್ದು ನಾನು ರವಿನೇ, ನಾವು ರವಿನೇ ಕ್ವಶನ್ ಮಾಡಿದ್ದು, ಅದನ್ನೇನು ಇದು ಮಾಡಿಲ್ಲ.
ಅಲ್ವಾ?
ಬಟ್
ಎದ್ದು ಬರ್ಬಿಡ್ಬೇಕು ಬಾಸ್, ತಲೆ ಕೆಡ್ಸ್ಕಕ್ಕೆ ಹೋಗ್ಬಾರ್ದು.
ಅಂದರೆ ಅಲ್ಲೇ ಮಾಡೋ ಲೆವೆಲ್ ಆ ಥರದ್ದು ಮಾತಾಡೋಕ್ಕೆ ವೇದಿಕೆ ಮೇಲೆ ಇಳಿದು ಬಂದರು, ಅದನ್ನು ನಿಮ್ಗೆ ಹೇಳ್ತಾ ಇದ್ವಿ. ಅಂದ್ರೆ ನಾವೇನು ಸುಮ್ಮನೆ ಕೇಳಿಸ್ಕೊಂಡ್ ಬಂದಿಲ್ಲ.
ಅಲ್ಲಲ್ಲ ಕರೆಕ್ಟು, ನಾನು ಅದನ್ನೇ ಹೇಳೋದು, ಬಂದ್ಬಿಡ್ಬೇಕು ನಾನು ಹೇಳ್ತಾ ಇರೋದು.
ಯಾಕಂದ್ರೆ
ಆಮೇಲೆ ಏನು ಗೊತ್ತಾ, ಇದನ್ನ ರೀಲ್ಸ್ ಮಾಡಿ ರೀಲ್ಸ್ ಮಾಡಿ ಕಟ್ ಮಾಡಿ ಹಾಕ್ತೀರಾ ಯಾರೋ ಮಾತಾಡ್ಬೇಕಾರೆ. ಗುರು ರೀಲ್ಸ್ ಮಾಡಿ ರೀಲ್ಸ್ ಮಾಡಿ ಕಟ್ ಮಾಡಿ ಹಾಕ್ತಿರಲ್ಲ, ಯಾವ್ದಾರು ಒಳ್ಳೇದಾಗ್ತೀರಾ? ರೋಡ್ ಪ್ರಾಬ್ಲಮ್ ಆಗಿದೆ ಅದನ್ನ ಹಾಕಿ ಸ್ವಾಮಿ, ಅಲ್ಲೇನೋ ಸ್ಕೂಲ್ಗೆ ಫೀಸ್ ಕಟ್ಟಿಲ್ಲ ಮಕ್ಕಳು ಅದನ್ನ ಹಾಕಿ ಸ್ವಾಮಿ, ಅಲ್ಲೆಲ್ಲಾದ್ರೂ ಇನ್ನೊಬ್ರಿಗೆ ಎಲ್ಲ ಹೆಲ್ಪ್ ಆಗಬೇಕು, ಏ ಪ್ರೇಮ್ ಇಲ್ಲಿ ಯಾರಿಗೋ ಪಾಪ ಮಕ್ಳಿಗೆ ಹಾಸ್ಪಿಟ್ಲಿಗೆ ದುಡ್ಡಿಲ್ವಂತ ಕಣೆ ಕಟ್ಟು ಅಂತ ಅದನ್ನ ಹಾಕಿ ಸ್ವಾಮಿ, ಮಾಡ್ತೀನಿ ನಾನು ಬಂದು ನಾನು ಬಂದು ಮಾಡ್ತೀನಿ. ಇಂಥವು ಯಾವ ಮಾಡಲ್ಲ, ಇವೆಲ್ಲ ಸುಮ್ಮನೆ ಬೈಯೋದು, ಆಮೇಲೆ ಅಲ್ಲಿ ಮಾರ್ಕ್ ಮಾಡೋದು ಸು ಡಾಟ್ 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 ಆ ಬೋ ಡಾಟ್ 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 ಆ ಖ ಡಾಟ್ ಡಾಟ್ ತಾ dot dot. What is this nonsense man
ಅದೇ ನೋಡಿ ಸರ್, ನೀವು ಸಿನಿಮಾದವರು ಈಗ ಡಿಜಿಟಲ್ ಪ್ಲಾಟ್ಫಾರ್ಮ್ಗೆ ಅಡಿಕ್ಟ್ ಆಗಿರೋದಕ್ಕೆ
ಅಲ್ವಾ?
ನೀವು ನೀವು ಹೌದು ಸರ್.
ನಿಮಗೆ ಈಗ ಒಂದ್ ರೀತಿ ತಿರುಗುಬಾಣ ಆಗ್ತಾ ಇದೆ ಅಂತ ಅನಿಸ್ತಿದೆ ಅಲ್ವಾ?
ಅಲ್ಲಲ್ಲ, ಸಿನಿಮಾದವರು ಅಂತಲ್ಲ, ಪ್ರಪಂಚನೇ
ಸರ್ ಸರ್
ಹೌದು ಸರ್, ಈ ಬಗ್ಗೆ ತುಂಬಾ
ಇಲ್ಲೆಲ್ಲ
ನಾವು ಪ್ರೇಮ್ ಸರ್, ಸರ್
ಸರಿ ನೀವು ಮಾತಾಡಿದಿರಿ.
ಪ್ರಪಂಚ ಹಂಗಾಗಿದೆ.
ನಾವು
ಸರ್, ಪ್ರೇಮ್ ಸರ್, ಈ ಹಿಂದೆ ನಾವು ಅದೇ ಮಾತಾಡಿದ್ದಕ್ಕೆ ಬೇಜಾರಾಗಿದ್ರಿ ನೀವೇ ಒಂದು ಸಿನಿಮಾ ಟೈಮಲ್ಲಿ.
ಲೋ ಇಲ್ಲ ಮಕ್ಳ, ನಾನು ಹೇಳ್ತಾ ಇರೋದು ಪ್ರತಿಯೊಬ್ಬರ ಕೈಯಲ್ಲಿದೆ ಫೋನು. ನಾನು ಹೇಳ್ತಾ ಇರೋದು ಪ್ರತಿಯೊಬ್ಬರಿಗೂ ಹೇಳ್ತಾ ಇರೋದು. ನಾನು not like ಈಗ ಈಗ ಮೀಡಿಯಾ ಇದೆ ಅಲ್ವಾ, ಈಗ ಮೀಡಿಯಾ ಇದೆ. ಮೀಡಿಯಾ ಮೊದಲೆಲ್ಲ ಹೆಂಗಿತ್ತು, ಯಾವ ಥರ ಇತ್ತು ಅಲ್ವಾ? ನೀನೇ ಇದ್ದ ಮಗನ, ನೀವಿದ್ರು ಅಲ್ಲ ನೀವೆಲ್ಲ. ಸೊ ಹೆಂಗಿತ್ತು ಮಾತಾಡ್ರಿ, ತಿದ್ದಿ ಹೇಳೋರು ನಮ್ಗೆ ಹೇಳ್ತಿದ್ರಲ್ವಾ ನೀವಾಗ್ಲಿ ಅಲ್ವಾ?
ಆ ಬಗ್ಗೆ ನಮಗೂ ಬೇಜಾರಾಗಿದೆ ಸರ್. ಸಿನಿಮಾ ವರದಿಗಾರಿಕೆಯಲ್ಲಿ ಒಂದಿಷ್ಟು ಮೀಡಿಯಾ ಮೀಡಿಯಾದ ಪರಿಸ್ಥಿತಿ ಬದಲಾಗಿದೆ, ಅದು ತುಂಬಾ ಕಾರಣ ಇದೆ.
ಈಗ ಯಾರೋ ಕೈಗೆ ಸಿಕ್ಕಲ್ಲ ಕಣ. ಈಗ ನಾನು ನಾನು ನೀನು
ಅದಕ್ಕೆ ಸಿನಿಮಾ ಟೀಮ್ದು ಪ್ರಾಬ್ಲಮ್ ಇದೆ, ಅಲ್ಲಿ ನಮ್ದು ಪ್ರಾಬ್ಲಮ್ ಇದೆ, ಅದನ್ನ ಒಪ್ಪೋಣ.
ಈಗ ಇಲ್ಲ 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 ಈಗ ನೀನು ಕೈಗೆ ಸಿಗ್ತಾ, ಇವ್ನ ಕೈಗೆ ಸಿಗ್ತಾ, ಅವ್ರ ಕೈಗೆ ಸಿಗ್ತಾ, ಯಾಕೆ ಫೋನ್ ಮಾಡಿ ಕೇಳ್ಬೋದು, ಗುರು ಏನು ಗುರು ಹಿಂಗೆ ಹಾಕಿದೆ ಗುರು ಹಂಗೆ ಹಿಂಗೆ. ಯಾರು ಸಿಕ್ಕಿಲ್ಲ, ಯಾಕಂದ್ರೆ ಅವ್ರವ್ರೇ ಮೀಡಿಯಾ ಆಗ್ಬಿಟ್ಟವ್ರು. ಈಗ ಫೋನ್ ಹಿಡ್ಕೊಂಡು ಅವನವನೇ ಹಿಂಗೆ ಹಾಕ್ಬಿಟ್ಟು ಟಣ್ಣಂತ.
ಅದು ಅದು ಸಿನಿಮಾದವ್ರಿಗೆ ಮಾತ್ರ
ಬಟ್ ಏನು ಮಾಡೋಕ್ಕಾಗಲ್ಲ, ನಾಟ್ಲಕ್ಕೆ ಸಿನಿಮಾ ಮಗ, ಏನು ಮಾಡೋಕ್ಕಾಗಲ್ಲ, ಇರೋದೇ ಹಂಗೆ,
ಆಯ್ತು, ಒಳ್ಳೇದು.
ಸರ್ ಈಗ ಸರ್ ಈಗ
ನೀವು ಹೇಳಿದ್ದು ನೀವು ಹೇಳಿದ್ ಕರೆಕ್ಟೇ, ನೀವು
ಇರೋದೇ ಹಂಗೆ.
ಸರ್ ನೀವು
ಹೇಳಿದ್ ಕರೆಕ್ಟೇ.
ಸರಿ ಸರ್. ನಾವು
ಹೇಳ್ತಿದ್ರಲ್ವಾ ಯಾರು ಬರ್ತಾ ಇಲ್ಲ ಅಂತ.
ಆಮೇಲೆ ಯೂಟ್ಯೂಬ್ ಯೂಟ್ಯೂಬಲ್ಲಿ ಬೇರೆ ದೊಡ್ಡದಾಗೆ ಇದನ್ನ ಹಾಕ್ತೀರ, ಯಾರೋ ಏನೋ ಹಾಕ್ತಾರಲ್ಲ, ತಮ್ಲೈನ್ ಹಾಕ್ತಿರಲ್ಲೋ ಅಣ್ಣ, ನಿಮ್ ತಮ್ಮ ಏನ್ರೋ ನೀವು, ಅಯ್ಯಪ್ಪ ನಮ್ಮ ತಾಯಿಣೆ. ನಾನಂತೂ ಗುರು, ನಾನು ಅವಾಗಿಂದ ಸಿನಿಮಾ ಮಾಡ್ಕೊಂಬಂದಿದ್ದೀನಿ ಇವತ್ತಿನವರೆಗೂ, ನಿಜವಾಗ್ಲೂ ಒಂದೊಂದು ಇಪ್ಪತ್ತು ವರ್ಷ ಹಿಂದಿಂದನೂ ನಂದು ಯಾವುದೇ ಸಿನಿಮಾ ನಿರ್ಮಾಪಕರಿಗೆ ಲಾಸ್ ಅಂತಿಲ್ಲ, ಎಲ್ಲ ಕಾಸಾಗವೆ, ಹೌದಾ, ಯಾವುದೂ ಇದಿಲ್ಲ. ಬಟ್ ನನಗೆ ಈಗ ಲಾಸ್ ಅನ್ಸ್ಬಿಡ್ತು, ಅಯ್ಯಪ್ಪ ಏನ್ರಿ ಈ ತಮ್ಲೈನ್ ನೋಡಿದ ತಕ್ಷಣ ಅಯ್ಯೋಯ್ಯೋ ಏನ್ ಗುರು ಹೌದಾ ನಿಜನಾ ಅಂತ. ಆ ಮಟ್ಟಕ್ಕೆ ಯಾರು ಹೇಳ್ತಾರೆ ಏನಂತ, ಈ ಏನೋ ಹೇಳ್ತಾರೆ ಏನದು, ಮೊನ್ನೆ ಯಾವ್ದೋ ನಮ್ಮ ಶ್ರೀನಿವಾಸ್ ಹೇಳ್ತಿದ್ರು, ಏನಪ್ಪ ಅದು, ಆ ನಂಬಿಕೆ ಹರ್ರನಲ್ಲ, ಅದನ್ನೊಂದು ದೊಡ್ಡದಾಗ ಹಾಕ್ಬಿಡ್ತಾರೆ, ನಂಬಿಕೆ ಹರ್ರನಲ್ಲ, what is ನಂಬಿಕೆ ಹರ್ರನಲ್ಲ ಹಿಂಗೆ. ಅಂದ್ರೆ ಏನಾಗುತ್ತೆ, ಈ ಯೂಟ್ಯೂಬಲ್ಲಿ ಏನ್ ಮಾಡ್ಬಿಡ್ತಾರೆ, ಕೆಲವು ನಮ್ಮ ಮೈಕ್ಗಳು ಇದ್ದವು ಸುಮ್ ಸುಮ್ಮನೆ ಇರ್ನಾರ್ದೆ ಏನೋ ಲೈಕ್ಗೋ ಕಾಮೆಂಟ್ಗೋ ಗೊತ್ತಿಲ್ಲ ಗುರು ನಮ್ಮ ತಾಯಣ್ಣ ನನ್ಗುರುವೆ ಹೋಗೋದು, ಯಾರೋ ಗೊತ್ತಿಲ್ದವ್ರನ್ನ ಒಂದೊಬ್ಬನ ಇಂಟ್ರೂ ಮಾಡೋದು, ಇಂಟ್ರೂ ಮಾಡೋ ಅವ್ರು ಅಷ್ಟುದ್ದ ಹೇಳ್ತಾರೆ, ಯಾರು ಏ ಅವ್ನು ಚಡ್ಡಿ ಹಾಕೊಂಡು ರಸ್ತೆಲಿ ಹೋಗ್ತಿದ್ದ ಕೊಳ್ಳಲೆ, ಏ ಅವನಿಗೆ ನೆಟ್ಟ ಗೊಂಡೆ ಸುರ್ಸಕ್ ಬರ್ತೀಯ ನನ್ನ ಮಗನ್, ನಾನೇ ಪೇಪರ್ ಕೊಟ್ಟು ಅಂದ್ರೆ ಎಸ್ it's true, ಪ್ರತಿಯೊಬ್ರು ಹಂಗೆ ಬೆಳ್ಕೊಂಬಂದಿರೋದು ಅಲ್ವಾ.
Prem sir, Prem sir,
sir ಈಗ sir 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 ನಿಮ್ದು
sir final step ಹೇಳ್ಬಿಡಿ sir, ಒಂದು
Prem sir, Prem sir.
ಸರ್ ನೀವು ಆಗ್ಲೇ ಹೇಳ್ತಾ ಇದ್ರಿ ಯಾಕಂದ್ರೆ ಸಮಸ್ಯೆಗಳಾದಾಗ ಯಾರು ನಮ್ಮ ನಮ್ಮ ಬಗ್ಗೆ ಮಾತಾಡೋದಿಲ್ಲ, ನಮ್ಮ ಜೊತೆ ದನಿ ಗೂಡ್ಸಲ್ಲ ಅಂತ ಹೇಳಿ.
ಈಗ.
ಈ ಹಿಂದೆ ಆಗಿರೋ ಘಟನೆಗಳು ಗಮನಿಸಿದ್ರೆ ಯಾರು ಸಾಥ್ ಕೊಟ್ಟಿಲ್ಲ ಸರ್. ದರ್ಶನ್ ಅವ್ರಿಗೆ ಅರೆಸ್ಟ್ ಆದ ಟೈಮಲ್ಲಿ ಯಾರು ಮಾತಾಡಿದ್ರಿ, ಎಷ್ಟು ಜನ ಮಾತಾಡಿದ್ರಿ ಆ ಟೈಮಲ್ಲಿ? ಎಲ್ಲ ಸೈಲೆಂಟ್ ಆಗಿದ್ರು. ಒಂದು ಹಂತಕ್ಕೆ ಹೋದ್ಮೇಲೆ ಒಬ್ಬೊಬ್ಬರಿಗೆ ಬರೋ ಸ್ಟಾರ್ಟ್ ಆಗಿದ್ದು, ಈಗ ನಿಮಗೂ ಸ್ಟಾರ್ಟ್ ಆಗಿದೆ. ಕಲಾವಿದರು ಅಂತ ಈಸಿ ಟಾರ್ಗೆಟ್ ಹೊರಗಡೆ ಪಬ್ಲಿಕ್ಗೆ. ಸೊ ನೀವು ಅದನ್ನ ನೀವೇ ಇನಿಷಿಯೇಟ್ ತಗೋಬಾರ್ದು ಸರ್. ಇವತ್ತಿನ ಪರಿಸ್ಥಿತಿ ನಾಳೆ ಇನ್ನೊಬ್ಬರಿಗೆ ಬರ್ಬೋದಲ್ಲ, ನಿಮ್ಮ ಜೂನಿಯರಿಗೆ ಬರ್ಬೋದು
ಅಲ್ಲ, ನಾನು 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 ಅದಕ್ಕೆ ಬಂದು ಮಾತಾಡ್ತಾ ಇದ್ದೀನಿ ಮಗನೇ, ಇಲ್ಲಾಂದ್ರೆ ನಾನು ಬಂದು ಮಾತಾಡೋ ಅವಶ್ಯಕತೆ ಇರಲಿಲ್ಲ. ನಾನು ಡೈರೆಕ್ಟಾಗಿ ಕೋರ್ಟ್ಗೆ ಹೋಗುವೆ.
ಅಲ್ಲ ಸರ್. ಇವಾಗ
ನೆನ್ನೆ ಎ ಸಿ ಪಿ ಚಂದನ್ ಅವ್ರಿಗೆ ಫೋನ್ ಮಾಡಿದೆ, ಮಾಡ್ಬಿಟ್ಟು ಬ್ರದರ್ ಹಿಂಗಾಗಿದೆ, ಈ ಥರ ಹಿಂಗಾಗಿದೆ, what to do. ಅವ್ರು ಹೇಳಿದ್ರು ಸರ್ ಇಲ್ಲ ಇದೆಲ್ಲ ಅಬ್ಯೂಸ್ ವರ್ಡ್ಸ್ಗಳು ಸರ್, ಕಾನೂನು ಪ್ರಕಾರ ಏನು ಮಾಡಬೇಕು ಮಾಡ್ತೀವಿ ಸರ್ ಅಂದು, ನೀವು ತಿದ್ಕೊಡಿ ಸರ್ ಅಂದರು ಅಷ್ಟೇ.
ಅಲ್ಲ, ನೀವು ಈಗಲೇ ಹೇಳಿದ್ರ ಸರ್, ನೀವು ಈಗಲೇ ಹೇಳಿದ್ರಲ್ವ ನನ್ನ ಹೆಸರು ತಗೊಂಡಿದ್ದಕ್ಕೆ ನಾನು ಬರಲೇಬೇಕಾಯ್ತು, ಕೆಟ್ಟ ಕೆಟ್ಟ ಪದ ಬಳಸಿರೋದು ಅಂತ. ನಾಳೆ ಬರುವಂಥ ಯಂಗ್ಸ್ಟರ್ಸು ಕೂಡ ಹಂಗೆ ಮಾತಾಡ್ತಾರೆ. ಅಕಸ್ಮಾತ್ ಈ ಒಂದು ಇನ್ಸಿಡೆಂಟಲ್ಲಿ ನಿಮ್ಮ ಹೆಸರಿಲ್ಲ ಅಂದ್ರೆ ಬರ್ತಿದ್ರ ಸರ್ ನೀವು?
ಅಲ್ಲ, ನನ್ನ ಹೆಸರು ನನ್ನ ಹೆಸರಿಲ್ಲ ನಾನೇ ಯಾಕೆ ಬರಬೇಕು?
ಇವತ್ತಾಗಿರೋದು ಮತ್ತೆ ಹೆಂಗೆ ಸರ್ ಇನಿಷಿಯೇಟ್ ಹೆಂಗೆ ಸರ್? ಮತ್ತೆ ಜವಾಬ್ದಾರಿ ತಗೊಳ್ಳೋದು ನಿಮ್ ನಿಮ್ ಟಾಪಿಕ್ ಬಂತು ಅಂತ ನೀವು ಬಂದ್ರಿ ಸರ್ ಅಲ್ವಾ?
ಹಾ ವೈ ಇಲ್ಲ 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 ಈಗ ಈಗ ಎಲ್ಲಾದ್ರೂ ಒಂದ್ ಕಡೆ ಕಿಡಿ ಹಚ್ಬೇಕು, ಹಚ್ಚಿದಾಗ ಹೋಗ್ಬೇಕು. ಸುಮ್ ಸುಮ್ಮನೆ ನಾವು ನಾವೇ ಹಚ್ಕೊಂಡು ಚುಚ್ಕೊಂಡು ಹೋಗ್ಬಾರ್ದು.
ಅದು ಇಂಪಾರ್ಟೆಂಟ್ ಮಗ. ಈಗ ಈಗ ದರ್ಶನದ ಬಗ್ಗೆ ಕೇಳಿದೆ ನೀನು, ಅವ್ರು ಯಾರೂ ಬರಲಿಲ್ಲ, ದಿಸ್ ಕಾನೂನು ಅದು, ಅದ್ರ ಬಗ್ಗೆ ಮಾತಾಡಕ್ಕೆ ಹೋಗ್ಬಾರ್ದು ನಾವು, ತಪ್ಪದು. ಯಾಕಂದ್ರೆ ಅದು ಕೋರ್ಟಲ್ಲಿದೆ, ಸೊ ಕಾನೂನಲ್ಲಿದೆ, ಸೊ ಅದ್ರ ಬಗ್ಗೆ ನಾವು ಮಾತಾಡಂಗಿಲ್ಲ.
ಸ್ಟಾರ್ಟಿಂಗ್ ಡೇಸಲ್ಲಿ ಸರ್
ಅಪ್ಪು ಅವ್ರ ಬಗ್ಗೆ ಮಾತಾಡ್ತೀನಿ ನಾನು. ಅಪ್ಪು ಅವ್ರ ಬಗ್ಗೆ ಯಾಕಂದ್ರೆ ಅಪ್ಪು ಅವ್ರ ಬಗ್ಗೆ ವೆಲ್ ನೋನ್, ನಂಗೆ ಚೆನ್ನಾಗಿ ಗೊತ್ತು ಪುನೀತ್ ರಾಜ್ಕುಮಾರ್ ಅವರು. ನಾನು ಚೆನ್ನಾಗಿ ಜೊತೆಲಿದ್ದವನು, ಊಟ ಮಾಡಿದವನು, ಸಿನಿಮಾ ಮಾಡಿದವನು, ಅವ್ರೊಟ್ಟಿಗೆ ತುಂಬ ಬಾಂಧವ್ಯ ಇದೆ ನನಗೆ. ಅವ್ರೊಟ್ಟಿಗೆ ಅವ್ರು ಹಂಗೆ ಮಾತಾಡಿದ ತಪ್ಪು, ನಾನು ಅದನ್ನು ವಾದಿಸ್ತೀನಿ, ಅವ್ರು ಮಾತಾಡಿದ ತಪ್ಪು ಅಂತ. ಈ ಥರ ಬರ್ತೀನಿ ಬಿಟ್ರೆ ಸುಮ್ ಸುಮ್ಮನೆ ಬರಲ್ಲ ಗುರು. ಸುಮ್ ಸುಮ್ಮನೆ ನಾನು ಏನಕ್ಕೆ ಬರಬೇಕು? ನೀವು ಕರೆದಾಗ ಬರ್ತೀನಿ ನಾನು ಬೇಕಿದ್ರೆ. Anythings is come fight, yes, ಒಳ್ಳೇದಕ್ಕೆ ಫೈಟ್ ಮಾಡೋಣ, ತಪ್ಪೇನಿದೆ ಅಲ್ವಾ?
ಸರಿ ಸರ್, final ಏನ್ ಮಾಡ್ತೀರಾ ಹೇಳಿ ಬಿಡಿ sir, ಒಂದು ಲೈನಲ್ಲಿ ಮುಗಿಸ್ಬಿಡಿ.
Sir Prem sir, sir Prem Prem sir sir Prem sir
ಏನಿಲ್ಲ ಗುರುವೇ, ಹೋಗ್ತಾ ಈಗ ನಾಲ್ಕು ಗಂಟೆ ಎಫ್ ಐ ಆರ್ ಕಾಪಿ ಕಳಿಸ್ತೀನಿ, ಕೋರ್ಟ್ಗೆ ಹೋಗ್ತೀವಿ, ಎಫ್ ಐ ಆರ್ ಕಾಪಿ ಬರುತ್ತೆ, ಕಳಿಸ್ತೀವಿ. ಸೊ ಅದಕ್ಕೆ ಅವ್ರು ಫೇಸ್ ಮಾಡ್ಕೊಂಡು defamation case ಹಾಕ್ತಾ ಇದ್ದೀನಿ.
sir Prem sir sir Prem sir sir ಈಗ ಅವ್ರಿಗೆ ಯಾರ ಜೊತೆ ಸಿನಿಮಾ ಮಾಡಲಿಕ್ಕೆ ಅವ್ರ ಜೊತೆ ಮಾತುಕತೆ ಆಗಿದ್ದು ಯಾವಾಗ, ಏನು ಸರ್?
ಸೊ
ಯಾರ ಜೊತೆ ಸಿನಿಮಾ ಮಾಡಲಿಕ್ಕೆ ಅಂತ
ಅಪ್ಪೋರು ಅಪ್ಪೋ ರೋಡ್ ಅಪ್ಪೋ ರೋಡ್ ಅಪ್ಪೋ ರೋಡ್
ಅಪ್ಪು
ಅಮೌಂಟ್ ಅಲ್ಲಿ ವಾಪಸ್ ಕೊಟ್ಟಿದ್ದಾರೆ ಸರ್, ಅವಾಗಲೇ ಕ್ಲಿಯರ್ ಆಗಿದೆ.
ಅಂದರೆ ಅವರೇ ಪ್ರೊಡ್ಯೂಸರು. ಎಷ್ಟು ಇದು ಮಾಡ್ಕೊಂಡು ಅಂದರೆ ಅಡ್ವಾನ್ಸ್ ಥರ ಕೊಟ್ಟಿದ್ದ ಹೇಗೆ ಸರ್?
ಅಡ್ವಾನ್ಸೇ ಮಗ, ಎಟ್ಟ ಅಡ್ವಾನ್ಸೇ ಕೊಟ್ಟಿರೋದು ನನಗೆ ಒಂಬತ್ತು ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ರಪ್ಪ.
ಎಷ್ಟು ಕೊಟ್ಟಿದ್ದು? ಹಾಂ,
ಒಂಬತ್ತು ಲಕ್ಷ ಅಡ್ವಾನ್ಸ್ ಕೊಟ್ಬಿಟ್ಟು ಮೂರು ವರ್ಷ ಕಾಯಿಸಿದ್ರು, ಬರಲಿಲ್ಲ ಪಿಕ್ಚರ್ ಮಾಡೋಕ್ಕೆ.
ಓಕೆ.
ಓಕೆ, ಆಮೇಲೆ ಬಂದರು, ಬಂದ್ಬಿಟ್ಟು ಅಣ್ಣ ನನಗೆ ಹಿಂಗಾಗಿದೆ ಅಂತ ಸರಗೋವಿಂದ ಸರ್ ಹೇಳಿದ್ರು, ಪ್ರೇಮ್ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಹೋಗ್ಲಿ ಅಡ್ವಾನ್ಸ್ ಕೊಟ್ಟು.
ಹಾಂ, ಹ್ಞೂ ಹ್ಞೂ
ನಾನು ಮೂರು ವರ್ಷಕ್ಕಾದ್ನಲ್ಲ, ನನಗೆ ಈಗ ದುಡ್ಡು ಕೊಡೋರು ಯಾರು?
ಸರ್ ಹೇಳಿ ಸರ್. ಸರ್ ಹೇಳಿ.
ಹಾಂ
ಮೂರು ವರ್ಷ ನಾನು ಪಿಕ್ಚರೇ ಮಾಡಲಿಲ್ವಲ್ಲ, ನನಗೆ ಯಾರು ಕಾಸು ಕೊಡ್ತಾರೆ? ನನಗೆ ಊಟ ಯಾರು ಹಾಕ್ತಾರೆ?
ಹಾಂ ಸರಿ ಸರ್.
ನನ್ನ ಹೆಂಡತಿ ಮಕ್ಳು ಯಾರು ಸಾಕ್ತಾರೆ? ಅಟ್ಲೀಸ್ಟ್ ನನ್ನ ಟೀಮ್ ಇದೆ, ನಂದು ಒಂದು ಮೂವತ್ತು ನಲ್ವತ್ತು ಜನ ಹುಡುಗರಿದ್ದಾರೆ, ಆಫೀಸ್ ಬಾಡಿಗೆ ಯಾರು ಕಟ್ತೀರಾ?
ಕರೆದಿದ್ದಾರೆ, ಇನ್ನೂ ಹೋಗಿಲ್ಲ ವಿಜುವಲ್ ಸರ್, ಇನ್ನೂ ಮಾತಾಡಿಲ್ಲ ಅವರು.
ಆದರೂ ಐದು ಲಕ್ಷ ವಾಪಸ್ ಕೊಟ್ಟು ಆದರೂ ಯಾರು ಕೊಟ್ಟವ್ರೆ?
ಹಾಂ
ಹ್ಞೂ
ಕಲಾವಿದರಿಗೆ ಅಮ್ಮನ ಹತ್ರ ಜ ಜಯಮಲ ಅಮ್ಮನ ಹತ್ರ ಅದೇ ಮಾತಾಡ್ತಿದ್ದೆ, ಒಬ್ಬರು ಇವತ್ತಿನವ್ರಿಗೆ ಯಾರು ಕೊಟ್ಟವ್ರು ಅಡ್ವಾನ್ಸ್ ಹತ್ರ ವಾಪಸ್ಸು? ನಾನು ಕೊಟ್ಟೆ, ನಾನು ಕರೆದ್ಬಿಟ್ಟು ಸರಾಗ ಒಂದವ್ರು ಇದಕ್ಕೆ ಇಟ್ಕೊಂಡೆ, ಅಧ್ಯಕ್ಷತೆಯಲ್ಲೇ ನಾನು ಕೊಟ್ಬಿಟ್ಟು ನಾನು ಕಳಿಸ್ದೆ ಹೋಗಿ
ಅವತ್ತು ಅದನ್ನು ಒಪ್ಕೊಂಡು ಹೋದ್ರು ಅಷ್ಟೇ ಅಂತ. ಓಕೆ ಸರ್, ಕ್ಲಿಯರ್ ಆಯ್ತು ಅದು.
ಅಲ್ವಾ? ಕ್ಲಿಯರ್ ಅಲ್ವಾ?
ಅವತ್ತು ಮತ್ತೆ ಬರಲ್ಲ ಅಂತ ಆಯ್ತು.
ಅದಾದಮೇಲೆ ನಾಲ್ಕು ಲಕ್ಷ ಕೊಡು, ನಾಲ್ಕು ಲಕ್ಷ ಅದಾದ್ಮೇಲೆ ಏನು ಪ್ರಾಬ್ಲಮ್ ಆಯಿತು, ನನ್ನ ಆಫೀಸ್ ಮುಂದೆ ಬಂದರು, ಗೊತ್ತಿರ್ಬೇಕು ನಿಮಗೆ,
ಹಾಂ ಹಾಂ
ಗೊತ್ತು ಸರ್, ಸಂಜೆ ಎಲ್ಲ ಬಂದು ನಿಮ್ಮ ಮನೆ ಹತ್ರ ಇದು ಚಂದ್ರ ಲೇಔಟ್ ಆಫೀಸ್ ಹತ್ರ ಕೂತಿದ್ದು ಗೊತ್ತು.
ಅದು ಅಲ್ಲಿಂದ ನನಗೆ ಇದಾಯಿತು, ತಪ್ಪದು
ಯಾಕಂದ್ರೆ ಇನ್ಸಿಡೆಂಟ್ ಗೊತ್ತಿಲ್ಲದೆ, ಯಾಕಂದ್ರೆ ಸುಮ್ಮನೆ ಅವು ಇವು, ಅದಕ್ಕೆ ನಾನು ಇನ್ಸಿಡೆಂಟ್ ಕೇಳ್ತಾ ಇದ್ದೀನಿ ಅಷ್ಟೇ.
ಅಲ್ವಾ? ಎಸ್, ಅದು ತಪ್ಪದು. ನನ್ನ ಆಫೀಸ್ ಅದು ದೊಡ್ಡ ಇದೇನಲ್ಲ ಮಗ.
ಹಾಂ
ಓಕೆ, ಅವತ್ತು ಮುಂಚೆ ಹೇಳಿದ್ರು ನಾನು, ಏ ನಾಲ್ಕು ಲಕ್ಷ ಎಲ್ಲ ಹೋಗಿ ಬನ್ನಿ ಸ್ವಾಮಿ, ದೇವ್ರು ಕೊಟ್ಟಂಗೆ ಎಲ್ಲೋ ಕೊಡ್ತಾನೆ, ಯಾರೋ ಕೊಡ್ತಾರೆ ಅಂದ್ಬಿಟ್ಟು. ನನ್ನ ಇಪ್ಪತ್ತೈದು ಲಕ್ಷ ಮೂವತ್ತು ಲಕ್ಷ ಹೋಯ್ತು, ಪರವಾಗಿಲ್ಲ, ನಿನಗೆ ನಾಲ್ಕು ಲಕ್ಷ ತಾನೇ ಅಂತ ಅಂದ್ಬಿಟ್ಟು. ಯಾವಾಗ ಅವ್ರು ಬಂದ್ಬಿಟ್ಟು ನನಗೆ ದುಡ್ಡು ಕೊಡಬೇಕು, ದುಡ್ಡು ಕೊಡು ಕೊಟ್ಟಿದ್ದು, ಆಮೇಲೆ ಹೇಳಿದ್ದು, ಇಲ್ಲಿ ಚೇಂಬರ್ಗೆ ಲೆಟರ್ ಕೊಟ್ಟಿದ್ದೀನಿ ನಾನು, ಕೊಟ್ಟಿದ್ದೀನಿ, ನನಗೆ ಇನ್ನೂ ದುಡ್ಡು ಬರ್ಬೇಕು, ಆ್ಯಕ್ಚುಲಿ ನನಗೆ ಬೇಡ, ಪರವಾಗಿಲ್ಲ, ಅವ್ರಿಗೆ ಕಷ್ಟದಲ್ಲಿದ್ದಾರೆ ಅಂದರೆ ತಗೊಳ್ಳಿ ಏನ್ಬಿಟ್ಟು ಕೊಟ್ಬಿಟ್ಟು ಚೇಂಬರ್ಗೂ ಹೇಳ್ಬಿಟ್ಟು ಹೋಗಿದ್ದೀನಿ, ಸರ್ ಎಲ್ಲರಿಗೂ ಹೇಳ್ಬಿಟ್ಟು ಹೋಗಿದ್ದೀನಿ.
ಹಾಂ
ಅದಾದ್ಮೇಲೆ ಇದಾಗಿರೋದು ಆಯಿತಾ?
ಓಕೆ ಓಕೆ
ಸರಿ ಸರ್,
ಸೊ ಇನ್ನು ಮಿಕ್ಕಿದ್ದೆಲ್ಲ ಅವ್ರು ತಗೊಳ್ಳಿ, ಸೊ
ಹಾಂ
okay sir.
ಕೋರ್ಟಲ್ಲಿ ಬರ್ತಿ ತಗೊಳ್ಳಿ.
Yes sir.
yes
Okay, thank you so much, thank you ಮಗನೇ, thank you.
Thank you sir.
Sir, ಯಾವ ಸ್ಟೇಷನ್ ಕೊಟ್ಟಿರೋದು?
Station ಯಾವ್ದು?